ಖಾಸಗಿ ವ್ಯಕ್ತಿಗಳ ಉಪಟಳಕ್ಕೆ ಶಾಲಾ ಮಕ್ಕಳಿಗೆ ನೀರಿನ ಅಭಾವದಿಂದ ಮಕ್ಕಳ ಪರದಾಟ. ಈ ಹಿಂದೆ ಸಮಾಜ ಕಲ್ಯಾಣ ಇಲಾಖೆ ವತಿಯಿಂದ ಕೊರೆಸಿದ ಬೋರ್ವೆಲ್ ನನ್ನ ಜಮೀನಿನಲ್ಲಿದೆ ಎಂದು ಕೋರ್ಟ್ ಮೆಟ್ಟಿಲೇರಿದ ನಾಗರಾಜು. ಮನವೊಲಿಸಲು ಮುಂದಾದ ತಹಸೀಲ್ದಾರ್ ಮಂಜುನಾಥ್ ಕೆ ಹಾಗೂ ಸಿಪಿಐ ಅನಿಲ್. ಎರಡ್ ಸಾವಿರದ ಹನ್ನೆರಡರಲ್ಲಿ ಸಮಾಜ ಕಲ್ಯಾಣ ಇಲಾಖೆ ವತಿಯಿಂದ ಮೊರಾರ್ಜಿ ದೇಸಾಯಿ ಶಾಲೆಯ ವಿದ್ಯಾರ್ಥಿಗಳಿಗೆ ಕುಡಿಯುವ ನೀರು ಪೂರೈಕೆ ಮಾಡುವ ಉದ್ದೇಶದಿಂದ ಕೊಳವೆ ಬಾವಿ ಕೊರೆಸಲಾಗಿತ್ತು. ತುಮಕೂರು ಜಿಲ್ಲೆಯ ಕೊರಟಗೆರೆ ತಾಲೂಕಿನ ರೆಡ್ಡಿಕಟ್ಟಿಯಲ್ಲಿ ಇರುವ ವಸತಿ ಶಾಲೆ ತಾಲೂಕಿನ ಶಾಂತಲಿಂಗಯ್ಯಪಾಳ್ಯ ಗ್ರಾಮದ ಸಂಪರ್ಕ ಕಲ್ಪಿಸುವ ರಸ್ತೆಯಲ್ಲಿ ಇರುವ ಬೋರ್ವೆಲ್ ನಮಗೆ ಸೇರಿದೆ ಎಂದು ನೀರು ಬಿಡಲು ನಿರಾಕರಿಸಿದ ಹಿನ್ನೆಲೆಯಲ್ಲಿ ತಹಸೀಲ್ದಾರ್ ಮಂಜುನಾಥ್ ಕೆ ಹಾಗೂ ಸಿಪಿಐ ಅನಿಲ್ ಭೇಟಿ ನೀಡಿದ್ದಾರೆ. ಆದರೆ ನಾಗರಾಜು ನಾನು ಈ ವಿಚಾರದಲ್ಲಿ ಕೋರ್ಟ್ಗೆ ಮನವಿ ಮಾಡಿದ್ದಾರೆ, ಹಾಗಾಗಿ ಇವರ ಮೇಲೆ ಕ್ರಮ ಕೈಗೊಳ್ಳಲು ಮೀನಾಮೇಷ ಎಣಿಸುತ್ತಿದ್ದಾರೆ ಅಧಿಕಾರಿಗಳು. ವಸತಿ ಶಾಲೆಗಾಗಿ ಕುಡಿಯುವ ನೀರು ಒದಗಿಸಲು ಕೊರೆಸಿದ ಕೊಳವೆ ಬಾವಿ ಕೊಳವೆ ಬಾವಿ ಕೊರೆಯುವ ಸಮಯದಲ್ಲಿ ದಾರಿ ಪಕ್ಕ ಇತ್ತು. ಆದರೆ ಪಕ್ಕದ ಜಮೀನು ಮಾಲೀಕ ನಾಗರಾಜು ಒತ್ತುವರಿ ಮಾಡಿಕೊಂಡು ನನಗೆ ಬರಬೇಕು ಎಂದು ಗಲಾಟೆ ಮಾಡುತ್ತಿದ್ದಾನೆ ಎಂದು ಗ್ರಾಮಸ್ಥರು ಹೇಳುತ್ತಾರೆ. ಆದರೆ ವಿಪರ್ಯಾಸ ಎಂದರೆ ಈ ಜಮೀನು ನಾಗರಾಜು ಹೆಸರಿನಲ್ಲಿ ಇಲ್ಲ, ಈ ಜಮೀನು ನನಗೆ ಬರಬೇಕು ಎಂದು ನ್ಯಾಯಾಲಯದ ಮೆಟ್ಟಿಲೇರಿದ್ದಾರೆ. ಆದರೆ ಎಲ್ಲದರ ನಡುವೆ ವಸತಿ ಶಾಲೆ ಮಕ್ಕಳಿಗೆ ದಿನನಿತ್ಯದ ಕಾರ್ಯಗಳಿಗೆ ನೀರು ಇಲ್ಲದೆ ಪರದಾಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಈ ಹಿಂದೆಯೂ ಸಹ ಇದೇ ವಿಚಾರವಾಗಿ ಪೊಲೀಸ್ ಠಾಣೆ ಮೆಟ್ಟಿಲೇರಿದ ಈ ಪ್ರಕರಣದಲ್ಲಿ ನಾಗರಾಜು ನಾನು ಕುಡಿಯುವ ನೀರಿನ ವಿಚಾರದಲ್ಲಿ ನಾನು ತೊಂದರೆ ನೀಡುವುದಿಲ್ಲ ಎಂದು ಒಪ್ಪಿಕೊಂಡು ಸಹಿ ಹಾಕಿದ್ದಾರೆ. ಆದರೆ ಮತ್ತೆ ಅದೇ ಖ್ಯಾತೆ ತೆಗೆದಿದ್ದು ಈಗ ಗ್ರಾಮಸ್ಥರಿಗೂ ಶಾಲಾ ಮಕ್ಕಳಿಗೆ ನೀರಿನ ತೊಂದರೆ ಆಗುತ್ತಿದೆ ಎಂದು ಗ್ರಾಮಸ್ಥರು ತಿಳಿಸಿದ್ದಾರೆ.
ನಿಮಗೆ ಈಗ ಗೊತ್ತಿಲ್ಲದೆ ಸುಮ್ಮನೆ ಯಾಕೆ ಸರ್ಗಳಿಗೆ ಇದು ಮಾಡ್ತೀರಿ?
ಊರವ್ರ ಮೇಲೂ ಕೇಸ್ ಹಾಕ್ಯವ್ರಿ
ನಾನು ಇಲ್ಲಿ ಇಲ್ವಾ? ಇಲ್ಲಿ ಎರಡು ಪೈಪ್ ಲೈನ್ ಸರ್, ಇನ್ನೊಂದಿದೆ, ಅದು ಹಾಳಾಗಿ ಹೋಗಿದೆ, ಅದು ಬೇಕಿಲ್ಲ ನಮ್ಗೆ.
ಊರವ್ರ ಮೇಲೂ ಹಾಕಿದ ಸರ್.
ಇಲ್ಲಿಂದ ಹೋಗಿರೋದು ಈ ಪೈಪ್ ಲೈನ್ ಇದೆ.
ಆತನೇ ಊರವ್ರ ಮೇಲೂ ನಮ್ಮ ಮೇಲೂ ಏಳೆಂಟು ಜನದ ಮೇಲೆ ಆತನೂ ಕೇಸ್ ಹಾಕಿಸಿದ.
ಹಾಂ
ಹಾಂ, ನಾಗರಾಜನ್ನ ಇಲ್ಲಿ ಹನ್ನೆರಡರಲ್ಲೇ ತಹಸೀಲ್ದಾರರು ಎಲ್ಲ ಮಾಡಿದ್ದಾರೆ ನೋಡಿ ಸರ್.
ಇವರೇ. ಅನ್ಯ ಸರ್, ತಹಸೀಲ್ದಾರ್ನು ಪಾರ್ಟಿ ಮಾಡಿ ಡಿ ಸಿ
ಹಾಂ ಸರ್, ಅದೇ ಈಗ ನಾವು ಮಕ್ಕಳಿಗೆ
ಯಾರ ಜಮೀನಲ್ಲಿ ಹಾಕಿದ್ದೀವಿ ಎರಡನೇ ಪ್ರಶ್ನೆ. ಅದಕ್ಕಿಂತ ಮುಂಚೆ ಸರ್ಕಾರದ ಅನುದಾನದಡಿಯಲ್ಲಿ ಹಾಸ್ಟೆಲ್ ನಿರ್ವಹಣೆಯಿಂದ ಖರ್ಚು ಮಾಡಿ ಹಾಕಿರೋದ್ರಿಂದ ಸೊ ಇದು ಯಾರೂ ಕೂಡ ಇದನ್ನು ಟಚ್ ಮಾಡಬಾರ್ದು.
ಅಂತ ಹಾಕ್ಸಿರೋದು ಸರ್. ಹ್ಞೂ
ಕೋರ್ಟ್ನಿಂದ ಕಮಿಷನರು.
ಈಗ ಇವರು ಹಾಸ್ಟ್ಲವರು ಕೂಡ ನಿಮ್ಗೆ ಇದ್ರ ಅಗತ್ಯ ಇದೆಯಾ ಈಗ ಅರ್ಜೆಂಟಾಗಿ?
ಹಾಂ ಸರ್, ಇದೆ. ಯಾಕಂದ್ರೆ ಅಲ್ಲಿ ನೀರು ಕಡಿಮೆ ಆಗ್ತಿದೆ.
ಅಲ್ಲ, ಸುಮ್ಮನೆ ಬಾಯಿ ಬಂದಂಗೆ ಮಾತಾಡಬೇಡಿ.
ಇಲ್ಲ ಇಲ್ಲ ಇಲ್ಲ
ಇರಮ್ಮ ಇರಮ್ಮ, ನೀನು ಮಾತಾಡ್ಬೇಡ ಅವ್ರನ್ನ.
ಅಲ್ಲಿ ಪೈಪ್ ಲೈನ್ ಇಲ್ಲ, ಏನೂ ಇಲ್ಲ.
ಇದೆ ಸರ್.
ಇದೆ ಸರ್ ಪೈಪ್ ಲೈನ್.
ಬಿದ್ಲೋಟಿ ಗ್ರಾಮದ ಸರ್ವೆ ನಂಬರ್ ಹನ್ನೆರಡು ಹಾಗೂ ಸರ್ವೆ ನಂಬರ್ ಹತ್ತೊಂಬತ್ತರಲ್ಲಿ ಇರ್ತಕ್ಕಂಥ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯ ವಿದ್ಯಾರ್ಥಿಗಳಿಗೆ ಏನು ಸರ್ವೆ ನಂಬರ್ ಹನ್ನೆರಡು ಬಾರ್ ಹತ್ತರಿಂದ ನೀರು ಸರಬರಾಜು ಆಗ್ತಾಯಿತ್ತು ಹಿಂದೆ, ಆ ಒಂದು ವಿಷಯದ ಕುರಿತಾಗಿ ಬೋರ್ವೆಲ್ ಇರ್ತಕ್ಕಂಥ ಪಾಯಿಂಟ್ ಸರ್ಕಾರಿ ಜಮೀನ ಅಥವಾ ಖಾಸಗಿ ಜಮೀನ ಅಂದ್ರ ಕುರಿತು ಎಂಬುದರ ಕುರಿತಾಗಿ ಸಮಸ್ಯೆ ಇದೆ.
ಭಾರತ್.
ಸೊ ಅದು ಈ ಒಂದು ಸಮಸ್ಯೆ ಕುರಿತಾಗಿ ಮೊನ್ನೆ ಸಿವಿಲ್ ನ್ಯಾಯಾಲಯದಲ್ಲೂ ಕೂಡ ಕೋರ್ಟ್ಗಳು ಕೇಸ್ಗಳು ದಾಖಲಾಗಿರುತ್ತೆ. ಅದು ಎಲ್ಲ ಪ್ರಕರಣಗಳನ್ನು ಪರಿಶೀಲಿಸಿ ಹಾಗೂ ಈಗೇನು ಇಬ್ಬರು ಎರಡು ಪಾರ್ಟಿಗಳಿಗೂ ಹಾಗೂ ನಮ್ಮ ಮೊರಾರ್ಜಿ ದೇಶ ಮೊರಾರ್ಜಿ ದೇಸಾಯಿ ಶಾಲೆಯ ಮುಖ್ಯ ಶಿಕ್ಷಕರಿಗೂ ಕೂಡ ಯಾವುದೇ ರೀತಿಯಾದಂಥ ಕ್ರಮ ಕೈಗೊಳ್ಳದಂಗೆ ತಟಸ್ಥವಾಗಿರೋದಕ್ಕೆ ಈಗ ಸೂಚನೆ ನೀಡಿದ್ದೀವಿ. ಕುಡಿಯೋ ನೀರಿನ ಅಭಿಯಂತರ ಆಗಿರ್ಬೋದು ಮತ್ತು ನಮ್ಮ ಕಂದಾಯ ಇಲಾಖೆ ಮತ್ತು ಸರ್ವೆ ಇಲಾಖೆ ಒಂದು ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿ ಹಾಗೂ ಮೊನ್ನೆ ಸಿವಿಲ್ ನ್ಯಾಯಾಲಯ ಏನು ನಿರ್ದೇಶನ ನೀಡುತ್ತೆ ಅದರ ನಿರ್ದೇಶನದನ್ವಯ ಗ್ರಾಮಸ್ಥರಿಗೂ ಹಾಗೂ ವಿದ್ಯಾರ್ಥಿಗಳಿಗೂ ಕುಡಿಯೋ ನೀರಿನ ಒಂದು ಸೌಲಭ್ಯವನ್ನು ಒದಗಿಸುವ ಪ್ರಯತ್ನದಲ್ಲಿ ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ತೀವಿ ಹಾಗೂ ಯಾರಿಗೂ ಕೂಡ ಅನ್ಯಾಯ ಆಗ್ದಂಗೆ ನೋಡ್ಕೊಳ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಭರವಸೆ ಕೊಡ್ತೀವಿ.